ಹಾಂ, ಓಕೆ, ಮಾತಾಡಿ.
ಅದಕ್ಕೆ ನಮ್ಮ ಚಿತ್ರರಂಗನ ಯಾರೇ ಆಗಲಿ ಇವತ್ತು ಮಾತಾಡ್ಬೇಕಾರೆ ನಮ್ಮ ಕೋಪ ಬರ್ಸ್ಬಿಡಿ. ಸುದೀಪ್ ಹೇಳ್ತಾರೆ, ಕೋಪ ಬಂದಾಗ ದೇವರು ನಮ್ಮಂತೂ ನಮಗೆ ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ನಮ್ಮನ್ನು ಒಂದು ಸತಿ ಸೃಷ್ಟಿ ಮಾಡ್ತಾರೆ. ನಮ್ಮ ಚಿತ್ರರಂಗ ನಾನು ಇವತ್ತು ಇರ್ತೀನಿ, ನಾಳೆ ಹೋಗ್ತೀನಿ. ಪುಣ್ಯಾತ್ಮರು ತುಂಬ ಹಳವರು ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದ ಚಿತ್ರರಂಗ ಬೆಳೆಸ್ಕೊಂಬಂದವ್ರೆ. ಆ ಚಿತ್ರರಂಗಕ್ಕೆ ನಾವ್ಯಾರೂ ಕೆಟ್ಟದಾಗಿ ಮಾತಾಡಬೇಡಿ. ನಮ್ಮ ಕಲಾವಿದ್ರ ಬಗ್ಗೆ ಆಗಲಿ, ಚಿತ್ರರಂಗದ ಬಗ್ಗೆ ಆಗಲಿ, ನಮ್ಮ ಇವ್ರ ಬಗ್ಗೆ ಆಗಲಿ, ನಿಮ್ಗೇನು ಹಕ್ಕಿದೆ ಮಾತಾಡೋಕ್ಕೆ? ನಿಮ್ಗೇನು ಗೊತ್ತಿದೆ? ಯಾರ ಬಗ್ಗೆ ನಿಮ್ಗೇನು ಗೊತ್ತಿದೆ? ಮಾತೆತ್ತರೇನೋ ಹಾಕ್ಬಿಡ್ತಾರೆ, ಅವನು ಹಂಗೆ ಇವನು ಹಿಂಗೆ. ನಮ್ಮ ಕಷ್ಟ ನಮ್ಗೆ ಗೊತ್ತಿರ್ತದೆ. ದಯವಿಟ್ಟು ಮಾತಾಡ್ಬೇಕು, ಯಾರೇ ಆಗಲಿ ಮಾತಾಡ್ಬೇಕಾದ್ರೆ ಚಿತ್ರರಂಗದ ಬಗ್ಗೆ ಮಾತಾಡಿ ಸ್ವಲ್ಪ ಎಚ್ಚರಿಕೆಯಿಂದಿರಿ ಮಾತಾಡಿ. ನೀವು ಮಾತಾಡೋದು ತಪ್ಪಿಲ್ಲ, ನೀವು ಮಾತಾಡೋ ಫ್ರೀಡಮ್ ಕೊಟ್ಟಿದ್ದೀವಿ, ಇಲ್ಲ ಅಂತಿಲ್ಲ. ಆದರೆ ಎಲ್ಲ ಹಗುರವಾಗಿ ಮಾತಾಡೋದು ತುಂಬ ತಪ್ಪು. ಯಾಕೆಂದರೆ ಯಾವುದೇ ವಿಷಯದಲ್ಲಿ ಮಾತಾಡಬೇಕು ಅಂದ್ರೆ ಯೋಚನೆ ಮಾಡಿ ಮಾತಾಡಬೇಕು. ನಿಮ್ಗಿಂತ ನೂರು ಮಾತಾಡ್ತೀವಿ ನಾವು, ನಾವು ನಿಮ್ಮ ಥರ ಸಣ್ಣತನ ಅನ್ಸ್ಕೊಳಕ್ಕಾಗಲ್ಲ.
ಓಕೆ, ಇನ್ನು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಆಗಲೇ ವಿಡಿಯೋ ತೋರಿಸಿರಲ್ಲ, ಆ ಥರನೇ ಇನ್ನು ಕೆಲವರು ವಿಡಿಯೋ ಮಾಡಿದ್ದಾರೆ. ನಾನು ನಿಮಗೆ ಅದು ಲಿಂಕ್ ಅವಾಗಲೇ ತೋರ್ಸಕ್ಕೆ ಸಿಗಲಿಲ್ಲ. ಅದು ಅಂದರೆ ಸ್ಟಾರ್ಗಳಿಗೆ ಮಾರ್ಕೆಟ್ ಬಂದಾಗ ಸ್ಟಾರ್ಗಳಿಗೆ ಪ್ರೊಡ್ಯೂಸರ್ ದುಡ್ಡು ಕೊಡ್ತಾರೆ, ಅಂದರೆ ಜನರಲ್ ಚರ್ಚೆ ಆಗ್ತಿರೋದು. ಈಗ ಎರಡು ಕೋಟಿ ಇರೋ ಸ್ಟಾರು ಒಂದು ಸಿನಿಮಾ ಸಕ್ಸಸ್ ಆದ ತಕ್ಷಣ ಐದು ಕೋಟಿ ಕೇಳ್ತಾರೆ, ಅವ್ರಿಗೆ ಕೊಡ್ತಾರೆ. ಸಿನಿಮಾ ಸಿನಿಮಾಗಳಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡೋರಿಗೆ ಆ ಮಟ್ಟಿಗಿನ ಸಂಭಾವನೆಗಳು ಸಿಗಲ್ಲ. ಸಿನಿಮಾ ಸಕ್ಸಸ್ ಆದರೂ ಕೂಡ ಅವರ ಸಂಭಾವನೆ ಹೆಚ್ಚಾಗಲ್ಲ. ಸೊ ಸಂಚಿತ್ ಹೆಗಡೆ ವಿಚಾರ ಇದೆಯಲ್ಲ, ಸಂಚಿತ್ ಹೆಗಡೆ ವಿಚಾರ, ಸೊ ಅದನ್ನು ಒಂದು ರೆಫರೆನ್ಸ್ ಆಗಿ ಇಟ್ಕೊಂಡು ಇದೊಂದು ಎಕ್ಸಾಂಪಲ್ ನೋಡಿ ಅನ್ನೋ ಥರದಲ್ಲಿ ಚರ್ಚೆ ಆಗ್ತದೆ. ನೀವೇನು ಹೇಳ್ತೀರಿ ಅದು ಸ್ಟಾರ್ಸ್ ಮಾರ್ಕೆಟ್?
ಸರ್ ಏನಾಗಿದೆ ಅಂದರೆ, ಇವಾಗ ಚಿತ್ರರಂಗದಾಗ ಬಂದವರು ಚಿಕ್ಕವನು ಸ್ಟಾರ್, ದೊಡ್ಡವನು ಸ್ಟಾರ್, ಅದರ ಎರಡನೇ ಮಾತಿಲ್ಲ. ಇವತ್ತು ಬಾಕ್ಸ್ ಆಫೀಸು ಕಲೆಕ್ಷನ್ ಸುಲ್ತಾನ್ ಅಂತ ದರ್ಶನ್ಗೆ ಯಾಕೆ ಹೇಳ್ತಾರೆ? ಮಾಸ್ ಆಡಿಯನ್ಸು. ದರ್ಶನ್ ಅಂತಾರೆ, ನಾನು ಕರ್ನಾಟಕ ಸಾಕು, ನನ್ನ ಮನೆ ನನ್ನ Karnataka, box office heavy collection ಬರ್ತದೆ ಅಂತಾರೆ. ಈಗ ಅದ ಮೀರದಲ್ಲೇ ಯಶ್ ಅಂತಾರೆ, ಪ್ಯಾನ್ ವರ್ಲ್ಡ್ ಸಿನಿಮಾ, ಅವ್ರು ಬೇರೆ ಥರ, ಅವ್ರಿಗೆ ಅದ ಒಂದು ಮಾರ್ಕೆಟ್ ಇರುತ್ತೆ. ಸುದೀಪ್ತಿ ಆದ ಒಂದು ಮಾರ್ಕೆಟ್ ಇದೆ, ದುನಿಯಾ ವಿಜಯದ ಒಂದು ಮಾರ್ಕೆಟ್ ಇದೆ, ಉಪೇಂದ್ರ ಒಂದು ಮಾರ್ಕೆಟ್ ಇದೆ, ಶಿವರಾಜ್ ಕುಮಾರ್, ಪ್ರತಿಯೊಬ್ಬ ಕಲಾವಿದ ಅವ್ರದ್ದೇ ಆದ ಮಾರ್ಕೆಟ್ ಇದೆ. ಆ ಮಾರ್ಕೆಟ್ ತಕ್ಕನಾಗಿ ಒಬ್ಬ ವ್ಯಾಪಾರ ಮಾಡೋನು ಕೊಡ್ತೀವಿ. ನೀವು ಲೈಟ್ ಮ್ಯಾನ್ಗೆ, ನಾವು ಲೈಟ್ ಮ್ಯಾನ್ಗೆ ದಿನಕ್ಕೆ ಸಾವಿರದ ನೂರು ರೂಪಾಯಿ, ಇನ್ನೂರು ರೂಪಾಯಿ ಕೊಡ್ತೀವಿ. ಯಾಕೆ ಅವ್ನಿಗೆ ಯಾಕೆ ಎರಡು ಸಾವಿರ ಕೊಡಬಾರ್ದು? ನಾವು ಮಾರ್ಕೆಟ್, ನಾವು ಸಿನಿಮಾ ಮಾಡ್ಬೇಕಾದ್ರೆ ಯಾವುದೇ ನಿರ್ಮಾಣ ಏನು ಮಾಡ್ತೀವಿ ಅಂದರೆ, ಈ ಹೀರೋ ಜೊತೆ ಮಾಡಿದ್ರೆ ಒಂದು ಮೂವತ್ತೈದು ನಲ್ವತ್ತು ಕೋಟಿ ಮಾಡಿದ್ರೆ ಒಂದು ಹತ್ತು ಕೋಟಿ ಲಾಭ, ಐದು ಕೋಟಿ ಸಿಗುತ್ತೆ, ಆ ರೇಂಜಲ್ಲಿ ಮಾಡ್ತೀವಿ. ಅದು ಸಾಮಾನ್ಯ ಸಕ್ಸಸ್ ಆಗುತ್ತೆ, ವರ್ಕೌಟ್ ಆಗುತ್ತೆ. ಅದು ಬಿಟ್ಟು ಓವರ್ ಮಾಡಿದಾಗ ಕೆಲವ್ರು ಕಳ್ಕೊತಾರೆ. ನಮ್ಮಲ್ಲಿ ಯಾರು, ನಮ್ಮ ಕಲಾವಿದರು ಯಾರು ದಯವಿಟ್ಟು ಬೇರೆ ಭಾಷೆ ಥರ ತೊಂದರೆ ಕೊಡಲ್ಲ, ಬೇರೆ ಭಾಷೆ ಬಗ್ಗೆ ಎಲ್ಲ ನಮ್ಮ ಕಲಾವಿದರೆಲ್ಲ ಕೋಪ್ರೇಷನ್. ನಾವು ಯಾವ ರೀತಿ ಇದ್ದೀವಿ ಅದ್ರ ಮೇಲೆ ಇರ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಮಾತಾಡ್ಬಿಟ್ಟು ದುಡ್ಡು ಕೊಡಲ್ಲ, ಎಷ್ಟೋ ಜನ ದುಡ್ಡು ಕೊಡಲ್ಲ, ಅದು ತಪ್ಪು. ಮಾತಾಡ್ಬೇಕೇನು ಮಾತ್ರ ಅದೇ ಥರ ದುಡ್ಡು ಕೊಡೋದು, ಅದೇ ಥರ ಬಂದು ಕೋಪ್ರೇಷನ್ ಕೊಡ್ತಾರೆ. ರಿಲೇಷನ್ is ಯಾವತ್ತು ನಾವು ಹೆಂಗಿರ್ತೀವಿ ಅವರು ಹಂಗೆ ಇರ್ತಾರೆ. ನಾವು ಗುಜ್ಜಾಡ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಇವನಿಂದ ನಮಗೆ ಅವ್ರು ಹೇಳ್ತಾರೆ. ಅವರು ಬೆಳಿಬೇಕಾದ್ರೆ ತುಂಬ ಕಷ್ಟ ಬಿದ್ದಿರ್ತಾರೆ, ಆದರೆ ಎರಡನೇ ಮಾತಿಲ್ಲ. ಈಗ ಅವರು ಈ ಸ್ಟಾರ್ ಗಿರಿ ಬೇಕು ಅಂದ್ರೆ ಅಷ್ಟು ಸುಲಭವಾಗಿ ಯಾರಿಗೂ ಬಂದಿಲ್ಲ, ಯಾರಿಗೂ ಅಷ್ಟು ಸುಲಭವಾಗಿ ಬಂದಿಲ್ಲ. ಪ್ರತಿಯೊಬ್ಬರು ಅಂಥದ್ರಲ್ಲೂ ಕಷ್ಟ ಕಷ್ಟ ಬಿದ್ದು ಬಿದ್ದು ಬಂದಿದ್ದಾರೆ. ಅವ್ರು ಬೆಳೆದಾದ್ಮೇಲೆ ಅವ್ರ ವ್ಯಾಪಾರ ಅಂತ ಕೊಡಿ ಅಂತ ಹೇಳಿದೆ. ನಾವು ಹೇಳು ಸರ್ ಇಲ್ಲ ಹಿಂಗಿದೆ ಸರ್ ಹಿಂಗಿದೆ ಅಂದರೆ ಅರ್ಥ ಮಾಡ್ಕೊಳ್ತಾರೆ.
ಅರ್ಥ ಮಾಡ್ಕೊಳ್ತೀನಿ. ಇವತ್ತು ನಾನು ವಿಜಯ್ ಪ್ರಕಾಶ್ ಯಾಕೆ ಹೇಳ್ತೀನಿ, ಇವತ್ತು ಕನ್ನಡಕ್ಕೆ ಎಪ್ಪತ್ತೈದು ಸಾವಿರ ನಾನು ಸಾಂಗ್ ತೊಗೊಳೋದು, ಐವತ್ತು ಕೋಟಿ ತೊಗೋತಾರೆ, ಹೊಸ ಹುಡುಗರು ಬಂದು ನಲ್ವತ್ತು ಕೋಟಿ ತೊಗೋತಾರೆ. ಯಾಕೆ ಹೇಳಿ? ಈ ನನ್ನ ಭಾಷೆ, ನನಗೆ ಸಿನಿಮಾ ಬೇಕು ಅಂತಾರೆ. ನಾನು ಸಂಚಿತ್ ಹೆಗಡೆ ಪಾಪ ತೊಗೋಬೇಡ ಅಂತ ಹೇಳಲ್ಲ, ನೀನು ಎಲ್ಲ ಸಿನಿಮಾ ಹಾಡು, ನೀನು ತುಂಬ ಎರಡೂವರೆ ಕೇಳೋದು ನಾಲ್ಕು ಕೇಳೋದು ತಪ್ಪಲ್ವಾ? ತುಂಬ ನೋವಾಗುತ್ತೆ. ಇವತ್ತು ವಾಸುಕಿ ನಮ್ಮಲ್ಲಿ ಎಂತೆಂಥ ಸಿಂಗರ್ ಇದ್ದಾರೆ ಸರ್, ವಾಸುಕಿ ಬೈ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಸಿಂಗರ್ ಇದ್ದಾರೆ. ಇವತ್ತು ಅರ್ಜುನ್ ಜನ್ಯ ಇವತ್ತು ನಾನು ಸೆಲೆಕ್ಟ್ ಮಾಡಿಲ್ಲ ಆಯ್ತಿತ್ತಾ? ಇವತ್ತು ಅರ್ಜುನ್ ಜನ್ಯ ಮಾಡ್ತಾನೆ, ಎಷ್ಟು ಒಳ್ಳೆ ಹುಡುಗ. ಇವತ್ತು ಡಿಮ್ಯಾಂಡ್ ಮಾಡಲ್ಲ, ಎಲ್ಲ ಸಣ್ಣ ಸಿನಿಮಾ ಬಂದರೂ ಅದೇ ಕೆಲಸ ಮಾಡ್ತಾರೆ. ನಾನು ರೆಕಮೆಂಡೇಶನ್ ಪರವಾಗಿಲ್ಲ, ಪಿಕ್ಚರ್ ಹಂಗೆ ಒಳ್ಳೇದಾಗಲಿ ಅಂತ ಹೇಳ್ತೇನೆ. ಈ ಥರ ಬೇಕು ಟೆಕ್ನಿಷಿಯನು. ಆಮೇಲೆ ಸಿನಿಮಾ ಮಾಡ್ತಾರೆ ಎಲ್ಲ ಸಕ್ಸಸ್ ಆಗಲ್ಲ, ಹಣೆ ಭಾರ ಇರ್ತದೆ. ನಾವು ಮಾಡೋ ಪ್ರತಿ ಕನ್ನಡದ ಯಾವ ಭಾಷೆಯಲ್ಲೂ ಬರ್ತಾಯಿಲ್ಲ. ಇವತ್ತು ಇನ್ನೂರೈವತ್ತು ಮುನ್ನೂರು ಸಿನಿಮಾ ಬರ್ತಾಯಿದೆ, ತಪ್ಪೇನಿದೆ ಪಾಪ. ಯಾಕೆಂದರೆ ಇವತ್ತು ನಮ್ಮ ಈ ಚಾನಲ್ಗಳು, ಯೂಟ್ಯೂಬರ್ಸ್ ಹುಡುಗರು ಎಲ್ಲ ಸಿನಿಮಾ ಪುಷ್ ಮಾಡ್ತಾರೆ, ಚೆನ್ನಾಗಿದೆ ನೋಡಿ ಅಂತ ಕೇಳ್ತಾರೆ. ನಮ್ಮ ಸಿನಿಮಾ ಬೆಳಿಬೇಕು, ಚಿತ್ರರಂಗ ಬೆಳಿಬೇಕು, ಉಳ್ಕೋಬೇಕು. ಅವರೇ ಹಾಡ ಹಾಡು ಡ್ಯಾನ್ಸ್ ಮಾಡಿ ಮಾಡ್ತಾರೆ, ಎಲ್ಲ ಶ್ರಮ ಪಡ್ತಾ ಇದ್ದು. ಅವ್ರಿಗೇನು ಕೊಡ್ತಾರೆ ಪಾಪ, ಐನೂರು ಸಾವಿರ ರೂಪಾಯಿ ಕೊಡ್ತೀವಿ ಅಷ್ಟೇ. ಕೊಟ್ಟರೆ ಕೆಲವರು ಪಾಪ ಅದು ಇಸ್ಕೊಳ್ಳಲ್ಲ, ಕೆಲವರು ತುಂಬ ಒಳ್ಳೆ ಜನ ಇದ್ದಾರೆ. ಅದರಿಂದ ನಾವು ಅವ್ರನ್ನ ಉಳಿಸ್ಕೋಬೇಕು. ನಮ್ಮ ಸಿನಿಮಾ, ನಮ್ಮ ಚಿತ್ರರಂಗ ಬಗ್ಗೆ ಅಪಾರ ಗೌರವ ಇಟ್ಟಿದ್ದಾನೆ. ಈ ಕೆಲವರು ಯಾರು ಚಿಲ್ಲರೆ ಬ ಈ ದುನಿಯಾಜಿ ಸ್ಟೈಲ್ ಹೇಳ್ತಾ ಗೊತ್ತಾ, ದುನಿಯಾಜಿ ಏ ಜುಟು ಆ ಥರದ್ದು ಕೆಲವು ಜುಟ್ಟು ಪಟ್ಟವೆ, ಇಂಥವೆಲ್ಲ ಕಿತ್ತೆಸಿಬೇಕು. ಅದರಿಂದ ಇಂಥವೆಲ್ಲ ಕಿತ್ತೆಸು ಸರಿ ಇರ್ತದೆ. ಅದರಿಂದ ತುಂಬ ಜನ ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ, ತಪ್ಪೇನಿಲ್ಲ. ಅಂದರೆ ಇಂಡಸ್ಟ್ರಿ ಆ ಥರ ಬ್ರ್ಯಾಂಡ್ ಆಗೋಗ್ತಾ ಇದೆ, ನಾವು ಅದು ಗೌರವಿಸ್ಬೇಕು, ನಮ್ಮೆಲ್ಲ ಬೆಳೆಸಬೇಕು. ಆಮೇಲೆ ಸಿನಿಮಾ ಅನ್ನೋದನ್ನು ನಾವು ಅಪಾರ ಪ್ರೀತಿಸಿದ್ರೆ ಚೆನ್ನಾಗಿ ನಮ್ಮ ಭಾಷೆ ಉಳಿತದೆ. ನಾವು ಕರ್ನಾಟಕದಲ್ಲಿ ಇವತ್ತು ಕನ್ನಡಿಗರ ಹೊರಭಾಷೆ ಜಾಸ್ತಿ ಜನ ಜಾಸ್ತಿ ಇದೆ. ನಾರ್ತ್ ಇಂಡಿಯನ್ನು, ಸೌತ್ ಇಂಡಿಯನ್ನು, ತಮಿಳು ಎಲ್ಲ. ಇವಾಗ ಮೊದಲು ಯಾರೋ ಒಬ್ಬರು ತಮಿಳು ಆರ್ಟಿಸ್ಟು ಇಲ್ಲಿ ಆರ್ಟಿಸ್ಟ್ ಬಂದು ಫೈನಾನ್ಸ್ ಮಾಡ್ತಾರೆ, ಇವತ್ತೆಲ್ಲ ಬರ್ತಾರೆ. ಕೆಲವು ವ್ಯಾಪಾರ ಅಂದಿದೆ, ತಪ್ಪೇನಿಲ್ಲ. ನಾವು ಯಾರು ಬರಿಬೇಡಿ ಅಂತ ಹೇಳಲ್ಲ, ನಾವು ಯಾರನ್ನೂ ಭಾಷೆ ಭೇದ ಮಾಡಿಲ್ಲ, ತುಂಬ ಫ್ರೀಡಮ್ ಕೊಟ್ಟಿದ್ವಿ. ಆದರೆ ನೀವು ನಮ್ಮನ್ನು ಕನ್ನಡ ಭಾಷೆ ಕಳಿಬೇಡಿ. ನಮ್ಮನ್ನು ನಮ್ಮ ಕನ್ನಡಿಗರಾಗಿ ನೀವು ನಮ್ಮವ್ರನ್ನ ಬೆಳೆಸಿ. ನಮ್ಮ ಸಿಂಗರ್ಗಳು ಎಲ್ಲೇ, ನಾನು ಹೇಳೋದು, ನೀವು ಎಲ್ಲೇ ಹೋಗಿ ಅಗ್ರಿ ಮಾಡಬೇಡಿ, ನಿಮ್ಮ ನಿಮ್ಮ ಭಾಷೆ ನಿಮ್ಮ ನಿಮ್ಮ ಭಾಷೆಗೆ. ಸೋನುನಿಗೆ ಮರಾಠಿಗೆ ಅಂದರೆ ಅವ್ರದ್ದೇ ಆದ ಕೊಡ್ತಾರೆ. ಈಗ ಅರಿಜಿತ್ ಸಿಂಗ್ ಅವರು ಅವರು ಪಂಜಾಬ್ಗೆ ಅವರು ಒಂದು ಅವ್ರಿಗೆ ಅದು ಕನ್ಸಿಡರ್. ನಮ್ಮ ಕನ್ನಡ ಸಿನಿಮಾಗೆ ನೀನು ಆ ಥರ ಮಾಡು ಅಂತ ಹೇಳಿದೆ ಹೊರತು ನೀನು ಆಡಬೇಡ, ನೀನು ಇದು ಮಾಡಬೇಡ. ಪಾಪ ಇವತ್ತು ನನಗೆ ಸಂಚಿತ್ ಹೆಗಡೆ ಇವತ್ತು ನನ್ನ ಸಿನಿಮಾಗೆ ಹಾಡು ಕೊಟ್ಟಿದ್ದಾರೆ, ಫೋನ್ ಮಾಡಿದ್ರೆ ಬರ್ತಾರೆ, ಅದಕ್ಕೆ ತಪ್ಪೇನಿಲ್ಲ. ನನ್ನೊಬ್ಬ ಅಲ್ಲ, ಇಡೀ ಚಿತ್ರರಂಗ ಗೌರವಿಸೋಣ. ನಾನು ಯಾರಿಗೂ ಅಟ್ಟು ಅಟ್ಟು ಮಾಡಲ್ಲ, ಯಾಕೆಂದರೆ ಸಿನಿಮಾ ನಾವು ಪ್ರೀತಿಸ್ತೀವಿ ಸರ್. ಇವತ್ತು ನಾನು ಈ ಒಂದೊಂದು ಸಿನಿಮಾಗೂ ಆರು ಆರು ಎಂಟು ಎಂಟು ಕೋಟಿ ಸಾಲ ತಂದಾಕ್ತೀವಿ ಅಂದರೆ ಅದೇ ಸಿನಿಮಾ ತೊಗೊಂಡು ಲ್ಯಾಂಡ್ಗೆ ಹಾಕಿ ಆ ಭೂಮಿ ತಾಯಿ ಲೈಫಲ್ಲಿ ಮೋಸ ಮಾಡಲ್ಲ. ಭೂಮಿ ತಾಯಿ ಕೈ ಹಿಡ್ದೇ ಇರ್ತದೆ. ಆರು ಹಾಕೋದು ಎಂಟಾರು ಸಿಗ್ತದೆ, ಎಂಟಾಕೋದು ಒಂಬತ್ತಾರು ಸಿಗ್ತದೆ. ಸಿನಿಮಾದಲ್ಲಿ ಹಂಗಿಲ್ಲ, ಹಾಕಿರೋದು ಎಷ್ಟೋ ಜನ ಏಯ್ಟಿ ಪರ್ಸೆಂಟ್ ಕೊಡ್ಕೋತಾರೆ. ಸಂಚಿತ್ ಹೆಗಡೆ ಎರಡೂವರೆ ಲಕ್ಷ ಕೊಡೋಕೆ ಅವ್ನು ಗೊತ್ತೈತೆ ಅವ್ನಿಗೆ ಏನು ಅಂತ ಸಿನಿಮಾನದು. ಓನ್ಲಿ ಸಂಚಿತ್ ಹೆಗಡೆ ಬರಲ್ಲ, ಒಟ್ಟಾರೆ ಸಿನಿಮಾ ಬಜೆಟ್ ಎಲ್ಲ ಉಳಿಸಿದ್ರೆ ಪನಿ ಹನಿ ಕೂಡಿದ್ರೆ ಹಳ್ಳ, ಹನಿ ಹನಿ ಕೂಡಿದ್ರೆ ಹಳ್ಳ. ಈಗ ಸ್ಟಾರ್ ಸಿನಿಮಾಗೆ ಯಾಕೆ ಖರ್ಚು ಮಾಡ್ತೀವಿ? ವ್ಯಾಪಾರ ಬರ್ತದೆ ಖರ್ಚು ಮಾಡ್ತೀವಿ. ಇವತ್ತು ಇನ್ನೂರು ಇನ್ನೂರ ಮುನ್ನೂರು ಸಿನಿಮಾದಲ್ಲಿ ಹತ್ತು ಪರ್ಸೆಂಟ್ ಗೆಲ್ತಾ ಇದ್ದೀವಿ. ಹತ್ತು ಪರ್ಸೆಂಟ್, ಏಳು ಪರ್ಸೆಂಟ್, ಎಂಟು ಪರ್ಸೆಂಟ್ ಬಂದಿದೆ.
ಏಳು ಪರ್ಸೆಂಟ್ ಆರು ಪರ್ಸೆಂಟ್ ಮಧ್ಯೆ ಇವತ್ತು ಪ್ರೊಡ್ಯೂಸರ್ ಇಲ್ಲೇ ಸಾಲ ಮಾಡ್ತಾರೆ. ಈಗ ಹೋಗಿ ಒಂದಷ್ಟು ಇದ್ದೋದ್ರೆ ಏನು ಮಾಡ್ತೀರಾ? ಬೇರೆ ಭಾಷೆ ಸಿನಿಮಾ ಮನಪಲ್ಲಿ ಆಗ್ತದೆ. ಇವತ್ತು ಪುಷ್ಪ ಅನ್ನೋ ಸಿನಿಮಾ ನಾನು ಹೇಳ್ತೀನಿ ಉದಾಹರಣೆಗೆ, ಅದು ಪುಷ್ಪ ಅನ್ನೋ ಸಿನಿಮಾ ತೆಲುಗು ಬಂತು, ಕನ್ನಡ ಬಂತು, ಹಿಂದಿ ಬಂತು, ತಮಿಳ್ ಬಂತು. ಇಲ್ಲಿರೋರೆಲ್ಲ ಏನು ಮಾಡಿದ್ರು? ಕಪಶ್ ವ್ಯಾಪಾರ, ಅವ್ರು ಬೇಕು ಅವರೆಲ್ಲ ಅದಾಕೋರು. ಕನ್ನಡ ಸಿನಿಮಾ ಎಷ್ಟು ಲಾಸ್ ಆಯ್ತು ಗೊತ್ತಾ? ಇದು ಯಾರು ಹೇಳ್ತಾರೆ? ಇದು ಇದು ಯಾರಿಗಾರು ಗೊತ್ತಾ? ಇವತ್ತು ದಬ್ಬಿ ಬಂತು ಬಿಟ್ಟಿದ್ಯೆ, ಹಿಂದಿಲಿ ಬಂತು, ಕನ್ನಡದಲ್ಲಿ ಬಂತು, ತಮಿಳಲ್ಲಿ ಬಂತು, ತೆಲುಗಲ್ಲಿ ಬಂತು, ಐದು ಭಾಷೆ ಸಿನಿಮಾ ಬಂದಲ್ಲಿ ಕನ್ನಡ ಸಿನಿಮೆಯಲ್ಲಿ ಅವಾಗ ಏನಂತೆ, ತೆಲುಗು ಅವರು ತೆಲುಗು ಅಂತ ಕನ್ನಡ ಕನ್ನಡ ಆಗ್ತಾರೆ, ಬೇರೆ ಕನ್ನಡ ಸಿನಿಮಾ ಬಿಡ್ತು. ನಾಲ್ಕು ವಾರ ಮುಂಡ ಮುಚ್ಕೊಂಡೋದ್ರಾ? ಅರ್ಥ ಮಾಡ್ಕೋಬೇಕು. ನಮ್ಮ ಕನ್ನಡಕ್ಕೆ ಸ್ವಾಭಿಮಾನ ಇಲ್ವಾ? ನಮ್ಮ ಭಾಷೆ ಬೇಡವಾ? ಸ್ವಾಮಿ ಅವರೆಲ್ಲ ಉಳ್ಸ್ಕೊಂಬಂದು ನಾವಿದ್ದೀವಿ. ಇನ್ನು ನಾವೊಂದು ಅಷ್ಟೇ ನೀವೇನು ಮಾಡ್ತೀರಾ? ಯಾವನ ಬಂದು ನಿಮ್ಗೆ ಹೊಡೆದಾಕ್ತಾನೆ. ಉಳ್ಕೋಬೇಕು ಅದನ್ನು, ಮಾತನ್ನು ಇವತ್ತು ಯೋಚನೆ ಮಾಡಬೇಕು. ನೀವೆಲ್ಲ ವಿದ್ಯಾವಂತರು, ತಿಳುವಳಿಕೆರು, ಡಿಜಿಟಲ್ ಮೀಡಿಯಾ ಒಂದಕ್ಕೆ ನಾಲ್ಕು ನಾವೇನೋ ದಟ್ರ, ನಮ್ಮ ಥರ ದಟ್ರ, ನಾವು ಒಂದು ನಾವು ಓದಿಲ್ಲ ಅನ್ಎಜುಕೇಟೆಡ್, ನಮ್ಮ ಥರ ನೀವೆಲ್ಲ ದಟ್ರ ಇಲ್ಲ, ಬುದ್ಧಿವಂತರು. ತಿಳ್ಕೊಂಡು ಮಾತಾಡೋದು ಯಾರೇ ಆಗಲಿ. ಅವ್ನು ಹೇಳ್ತಾನೆ, ಅವನು ನನ್ನ ನಂಬರ್ ಸಿಗ್ತಾ ಇಲ್ಲ, ಕನ್ನಡಕ್ಕೆ ಹಾಕ್ಕೊಂಡು ಟೋಪಿ ಹಾಕ್ಕೊಂಡು ಮಂಜು ಅವ್ರು ಕ್ಷಮೆ ಕೇಳಬೇಕು, ಏನು ಇವ್ರ ಅಪ್ಪನ ಮನೆ ಸಾಲ ತಂದು ಕೇಳೋಕ್ಕೆ. ಸಿನಿಮಾನ ಅದನ್ನು ಅವನೇನು ಅಂತ ಅವನೇನು ಅನ್ಕೊಂಡು ಅವ್ನು ದಯವಿಟ್ಟು ಬಂದು ನಾನು ಕೇಳಿದ್ರೆ ಅವ್ನಿಗೆ ಉತ್ತರ ಕೊಡ್ತೀನಿ. ನಾನು ಆಫೀಸ್ ಇದೆ, ಗಾಂಧಿನಗರ್ ಕೆ ಮಂಜು ಇದೆ, ಫಿಲಮ್ ಚೇಂಬರ್ ಮಂಜು ಅವ್ರು ಬೇಕು ಅಂತ ಕೊಡ್ತೀನಿ. ಯಾಕಪ್ಪ ಅಂತ ಕೇಳಿದಾಗ ಹೇಳ್ತೀನಿ, ಅಭಿಮಾನಿ ಅಂತೆ, ಅವನ ಅಸೋಸಿಯೇಷನ್ ಏನಂತೆ, ಬಂದು ಕೇಳಬೇಕು. ಕೇಳಿದ್ರೆ ಹೇಳ್ತೀನಿ. ಇವತ್ತು ಸರ್ ನಮ್ಮವರು ಸರ್ ನಮ್ಮಲ್ಲಿ ಸಿಂಗರ್ಗಳು ನಮ್ಮ ಕನ್ನಡ ಆಡಬಿಟ್ರೆ ನಾವು ಯಾವ ಬಾಂಬೆಗೆ ಹೋಗಲ್ಲ, ಯಾವನಿಗೂ ಹೋಗಲ್ಲ. ಇವ್ರು ಹಿಂಗೆ ಮಾಡೋದಕ್ಕೆ ಎಲ್ಲ ನಮ್ಮವ್ರು ಬಾಂಬೆಗೆ ಹೋಗ್ತಾರೆ, ಇನ್ನೊಬ್ಬ ಅರ್ಜಿತ್ಗೆ ಹೋಗ್ತಾರೆ, ಸೋನುಗೆ ಹೋಗ್ತಾರೆ. ಇವತ್ತು ವಾಸುದೇವಿ ನಮ್ಮ ಸಿಂಗರ್ ಇಲ್ವಾ, ನಮ್ಮ ರಘು ದೀಕ್ಷಿತ್ ಇಲ್ವಾ, ಸತ್ಯಜಿತ್, ಇವರೆಲ್ಲ ಕನ್ನಡ ಆಡಿದ್ರೆ ಯಾರು ಹೋಗಲ್ಲ ಸರ್. ನಮ್ಮ ಹೀರೋಗಳೇನು ಹೇಳಲ್ಲ, ನೀವು ಹೋಗಿ ದೊಡ್ಡ ದೊಡ್ಡ ತಗೊಳ್ತಿ ಮ್ಯೂಸಿಕ್ ಈ ಕ್ಯಾಸೆಟ್ ಕಂಪ್ನಿಯವ್ರು ಹೇಳ್ತಾರೆ, ಬೇಡ ಒಂದು ಹತ್ತು ಲಕ್ಷ ಕಮ್ಮಿನೇ ಬರಲಿ ಬಿಡಿ. ಈಗ ಇವ್ನು ಕೊಡ, ಈಗ ಹೊಸ ಹುಡುಗರಿಗೆ ಆಡಿಯೋಗಳು ಎರಡು ಲಕ್ಷ ಬರಲ್ಲ, ಎರಡು ಲಕ್ಷ ಮೂರು ಲಕ್ಷ ಕೊಡಲ್ಲ. ಒಂದೊಂದು ಆಡಿಯೋಗೆ ಒಂದು ಸಿನಿಮಾ ಹಾಡು ಮಾಡೋಕ್ಕೆ ಇಪ್ಪತ್ತೈದು ಮೂವತ್ತು ಲಕ್ಷ ಖರ್ಚಾಗುತ್ತೆ. ಎರಡು ಲಕ್ಷ ಬರ್ತದೆ, ಪಾಪ ಅವ್ನು ಎಲ್ಲಿ ಹೋಗ್ತಾನೆ? ಸ್ಟಾರ್ಗಳಿಗೆ ಬರ್ತದೆ ಬಿಡಿ, ಕೋಟ್ಯಾಂತರ ರೂಪಾಯಿ ಕೊಡ್ತಾರೆ. ಸ್ಟಾರ್ ಎಷ್ಟು ಸಿನಿಮಾ ಮಾಡ್ತಾರೆ? ಒಂದು ಐದಾರು ಜನ ಸ್ಟಾರ್ ಮಾಡ್ತಾರೆ, ಐದು ಐದು ವರ್ಷಕ್ಕೆ ಐದು ಬರ್ತದೆ. ಇನ್ನು ಇನ್ನೂರ ತೊಂಬತ್ತು ಸಿನಿಮಾ ಎಲ್ಲಿ ಬರ್ತದೆ? ತಿಳ್ಕೋಬೇಕು ಏನಿದೆ ಇಂಡಸ್ಟ್ರಿ, ಅದರಿಂದ ಏನಿದೆ, ಅದು ಹಿನ್ನೆಲೆ ಏನಿದೆ ತಿಳ್ಕೊಳ್ಳೋದ್ರೆ ಮಾತಾಡಬಾರ್ದು ಯಾರಾಗಲಿ. ಈಗ ನೀವೆಲ್ಲ ಅವ್ನು ಯಾರು ಮಾತಾಡ್ಬೇಕಾದ್ರೆ ಅವನು ಅವ್ನು ಕೇಳಿದ ತಪ್ಪಿಲ್ಲ. ಸಂಚಿತ್ ಹೆಗಡೆಗೆ ಎರಡು ಲಕ್ಷ ಕೊಡೋದು, ಎರಡು ವರ್ಷ ಎಲ್ಲಿಂದ ಬರ್ತದಪ್ಪ? ನೀನು ಕೇಳಿದೆ ಕರೆಕ್ಟು. ಸಂಚಿತ್ ಹೆಗಡೆನ ಅರ್ಥ ಮಾಡ್ಕೋಬೇಕು. ನಾನು ಅವತ್ತು ಬಂದು ತಿರ್ಬಿಟ್ಟು ಊಟ ಅಲ್ದಲ್ಲೇ ಒಳಗೋಗಿ ಆಡ ಆಡ್ದ. ಇವತ್ತು ಜನ ಗೆಲ್ಸೋರೆ, ಸರಿಗಮಪಲ್ಲಿ ಗೌರವ ಕೊಟ್ಟವ್ರೆ, ಬೆಳ್ಸೋರು ನಿನ್ನ. ಇವತ್ತು ನೀನು ನೀನು ಬೆಳೆದ್ಬಿಟ್ಟು ನಮ್ಮನ್ನು ತುಳ್ಕೊಂಡು ಹೋಗ್ತಿದ್ದೆ, ತಪ್ಪಲ್ವಾ? ಈಗ ನಾನು ಅವಾಗ ಒಂದು ಎರಡು ಸಿನಿಮಾ ದುಡ್ಡು ಮಾಡಿ ನಾನು ಯಾಕೆ ಚಿತ್ರ ಮಾಡ್ಬೇಕಾಯ್ತು? ಬೇರೆ ಕಡೆ ಹೋಗೋದಿತ್ತಲ್ಲ, ಇಲ್ಲೇ ಕಲಿತೀವಿ, ಇಲ್ಲೇ ಉಳ್ದಿ ಅಂತ ಕೂತ್ಕೊಂಡಿದ್ದೀವಿ. ಸಿನಿಮಾ ನಮ್ಮನ್ನು ಜನ ಯಾವತ್ತೂ ಕೈ ಬಿಡಲ್ಲ, ಪ್ರೀತಿಸ್ತಾರೆ, ಗೌರವಿಸ್ತಾರೆ, ನಮ್ಮ ತಪ್ಪಾದ ತಿತ್ತಾರೆ ನಿಜವಾಗ್ಲೂ. ಈಗ ಅದಕ್ಕೆ ಯಾವತ್ತೂ ನಾವು ಯಾರಿಗೂ ಹಗುರವಾಗಿ ಮಾತಾಡಬಾರ್ದು.
ನೇನೇ ಆಗಲಿ ನಾನೇ ಆಗಲಿ ಇನ್ನೊಬ್ರಿಗೆ ಚೆನ್ನಾಗಿ ಈಗ ಮೊದಲೇನಂತಾರೆ, ನೀವು ಆರೋಗ್ಯವಾಗಿದ್ದೀರಾ, ನಿಮ್ಮ ಆರೋಗ್ಯ ತಿಳಿಸಿ, ನಮ್ಮ ನಾವು ಆರೋಗ್ಯ ಚೆನ್ನಾಗಿದೆ, ಅದನ್ನು ಕಲ್ತ್ಕೋಬೇಕು. ಇವ್ರು ಯಾರು ಅವರ ಯಾರು ಲಾಯರು ಜಗದೀಶ್ ಮಾತಾಡ್ತಾರಲ್ಲ, ಅದೇನು ಆ ಅಪ್ಪ ಕಲ್ಚರ್ ಇಲ್ಲ ಅನ್ನಿಸ್ತದೆ ನನಗೇನು.
ಜಗದೀಶ್.
ಕಲ್ಚರ್ಲೆಸ್ ಅಂತದೆ. ನಾವು ಹುಟ್ಟಿದಾಗಲೇ ಸಾಹುಕಾರರು, ಶ್ರೀ ಧೀಮಂತ ನಾಯಕರು ಆಗಲಿ, ಭಗವಂತ ನಿಂಗೆ ಕೊಟ್ಟವನಾಗಲಿ, ನಿನ್ನ ಮೈಸೂರು ಮಹಾರಾಣಿಗಿಂತ ಆ ದೇವ ಅವ್ರಿಗಿಂತ ನೀನು ಸಾಹುಕಾರರ. ಅವ್ರು ಮಾತಾಡ್ಬೇಕೇನಂತೆ, ಕಾನೂನು ಚೌಕಟ್ಟಿದೆ, ಹಿಂಗೆಲ್ಲ ಆಗಬಾರ್ದು, ನಮ್ಗೆ ಸಾಕು. ಅವರು ಎಷ್ಟು ಸಂಪ್ರದಾಯ ಹೇಳ್ತಾರೆ. ಅದಕ್ಕೆ ಖಾಲಿ ಮಡಿಕೆ ಡಮ ಡಮ ಅಂತದೆ, ತುಂಬ ಮಡಿಕೆ ಅನ್ನಲ್ಲ. ಸಿನಿಮಾ ಚಿತ್ರರಂಗದಲ್ಲಿ ಏನು ನೀನು ನೋಡಿಟ್ಟಿದ್ದಪ್ಪ ತಂದೆ, ನೋಡಿಟ್ಟಿದ್ದ ಸಿನಿಮಾ ಅಂದ್ರೆ ಏನಂತ ತಿಳ್ಕೊಳ್ರಿ. ನೀವು ಒಬ್ಬ ಎಜುಕೇಟೆಡ್ ರೀ, ನೀವು ನ್ಯಾಯ ಅಲ್ಲದೆ ನ್ಯಾಯ ಮಾಡೋರಿ, ವಾದ ಮಾಡೋರಿ. ನೂರಾರು ಜನ ನಿಮ್ಮ ಕೊಲೀಗ್ಸಲ್ಲಿ ಅದೇನು ಹೇಳಲ್ವಾ, ನಾವೆಲ್ಲ ಲಾಯರ್ಗಳು ಕಾನೂನು ಇಷ್ಟು ಗೌರವ ಕೊಡ್ತಿದ್ವಿ ಸರ್, ಹಿಂಗೆ ಸರ್, ಅವರೆಲ್ಲ ಎಷ್ಟು ಪಾಪ ಹೇಳ್ತಾರೆ. ಇವರೊಬ್ಬರಿಂದ ಬೇರೆಯವ್ರಿಗೆಲ್ಲ ಒಂಥರ ಇರು ಮನಸ್ಸು ಅಲ್ವಾ. ಯಾವನ ಮಾಡ್ದ ಅಂತ ನಾವು ತಪ್ಪು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಯಾರೇ ಆಗಲಿ ನಾನಾಗಲಿ ಮಾತಾಡೋಕ್ರೆ ಫಸ್ಟು ನಿನ್ನೆ ಯಾವ.